Change Bengaluru Chenge Bengaluru ಅಂತೇಳಿ ಒಬ್ಬ ಮನುಷ್ಯ ಟ್ವಿಟ್ಟರನ್ನು ಯೂಸ್ ಮಾಡಿಕೊಂಡು B B M P commissioner, D C P, traffic D C P, BESCOM, police ಇಲಾಖೆ ಸಂಬಂಧಪಟ್ಟಂಗೆ ಫೋಟೋ ತೆಗೆದು ಅವನು ಯಾರೋ ಈ ಟ್ವಿಟ್ಟರ್ ಮಾಡೋ ಅಂಥ ಈ ಈ ಈ ಭಾಗದವನು ಆ ಬೀದಿ ಬದಿ ವ್ಯಾಪಾರಿಗಳಿಗೆ ದಿನನಿತ್ಯ ಕಿರುಕುಳ ನೀಡಿದ್ದು, ಡಿಪಾರ್ಟ್ಮೆಂಟ್ಗೂ ಕಿರುಕುಳ ನೀಡ್ತಾ ಇದ್ದಾನೆ. ಇವನು ಚೇಂಜ್ ಬೆಂಗಳೂರು ಮಾಡಕ್ ಬಂದಿಲ್ಲ, ಚೇಂಜ್ ರೋಲ್ ಕಾಲ್ ಮಾಡಕ್ ಬಂದಿದ್ದಾನೆ. ಯಾರೋ ಟ್ವಿಟ್ಟರ್ ಮಾಡೋನು. ಯಾಕೆ ಹೇಳ್ತಾ ಇದ್ದೀರಿ ಅಂದ್ರೆ, ಸುಪ್ರೀಂ ಕೋರ್ಟಲ್ಲಿ ಸ್ಪಷ್ಟತೆ ಹೇಳುತ್ತೆ, ಕೇಂದ್ರ ಸರ್ಕಾರ ಹೇಳುತ್ತೆ, ರಾಜ್ಯ ಸರ್ಕಾರ ಹೇಳುತ್ತೆ, ಮತ್ತು ನಮ್ಮ ಟೌನ್ ಅಂಡ್ ಕಮಿಟಿ ಸಹಿತ ಆದೇಶ ಆಗಿದೆ, ಮತ್ತು ಹೈಕೋರ್ಟಲ್ಲೂ ಆದೇಶ ಆಗಿದೆ. ಯಾವುದೇ ಕಾರಣಕ್ಕೂ ಯಾವುದೇ ಗ್ರಾಹಕರಾಗಿರ್ಬೋದು, ಅಂಗಡಿ ಮಾಲೀಕರಾಗಿರ್ಬೋದು, ಮತ್ತು ಯಾರೇ ಪ್ರತಿನಿಧಿಗಳಾಗಿರ್ಬೋದು, ಯಾರಿಗೂ ಸಹಿತ ತೆರವುಗೊಳಿಸೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. Three by one, three by three, twenty seven ಅಡಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಜೀವನ ಸಂರಕ್ಷಣೆ ಸ್ಟ್ರೀಟ್ ವೆಂಡರ್ ಆಕ್ಟ್ ಮತ್ತು ಕರ್ನಾಟಕ ಸರ್ಕಾರ ಅಧಿನಿಯಮ ಆಕ್ಟ್ ಅಡಿಯಲ್ಲಿ ಯಾರು ಸಹಿತ ಬೀದಿ ವ್ಯಾಪಾರ ತೆರವುಗೊಳಿಸೋಕ್ಕೆ ಸಾಧ್ಯವಿಲ್ಲ. ಅವರಿಗೆ ಪರಿಹಾರ ವ್ಯವಸ್ಥೆ ಜಾಗವನ್ನ ಮಾಡಿಕೊಟ್ಟಾದ ಮೇಲೆ ಅದು vending zone, no vending zone ಮಾಡಿದ ಮೇಲೆ ತೆರವುಗೊಳಿಸಬೇಕಾಗತಕ್ಕಂಥದ್ದು. ಇವನು ಯಾರೋ ಚೇಂಜ್ ಬೆಂಗಳೂರು ಅಂತೇಳಿ ಟ್ವಿಟ್ಟರ್ ಯೂಸ್ ಮಾಡಿಕೊಂಡು ಆ ಬೀದಿ ಬದಿ ವ್ಯಾಪಾರಿಗಳನ್ನ ಹೊಟ್ಟೆ ಮೇಲೆ ಹೊಡೆಯಕ್ಕೆ ಬಂದಿರತಕ್ಕಂಥ ಈ ಪ್ರತಿನಿಧಿ, ಈ ಚೇಂಜ್ ಬೆಂಗಳೂರನ್ನು ನನ್ನ ಮೇಲೆ ಬೇಕಾದ್ರೆ ನನ್ನ ನಂಬರ್ ತಗೊಳ್ಳಿ, Rangaswamy, B B M P town vending committee ಪಶ್ಚಿಮ ವಲಯ, K P C street vendor cell state president, Karnataka ಬೀದಿ ವ್ಯಾಪಾರ ಒಕ್ಕೂಟ ರಾಜ್ಯಾಧ್ಯಕ್ಷರು. ನನ್ನ ನಂಬರ್ ತಗೊಳ್ಳಿ. ನೀವು ಈ ಟ್ವಿಟ್ಟರ್ನ ಯೂಸ್ ಮಾಡ್ತಕ್ಕಂಥ ಒಬ್ಬ ಪ್ರತಿನಿಧಿ ಯಾರಿದ್ದಾರಪ್ಪ, ಏನು ಚೇಂಜು ನೀವು ಮಾಡಕ್ ಹೊಂಟಿದ್ರಲ್ಲ ಬೆಂಗಳೂರು, ಆ ಟ್ವಿಟ್ಟರಲ್ಲಿ ಸುಮ್ಮನೆ ಅಮಾಯಕರಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ ದಿನನಿತ್ಯ ಕಿರುಕುಳ ಕೊಟ್ಕೊಂಡು ಅವರವ್ರ ಜೀವನ ಮಾಡೋಂಥ ಒಬ್ಬ ಪ್ರತಿನಿಧಿಗಳಿಗೆ ನೀನು ತೊಂದರೆ ಕೊಡ್ತಾ ಇದೆಯಲ್ಲ. ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರೇ ಪ್ರ ಪ್ರದೇಶದಲ್ಲಿ ಪ್ರಪ್ರಥಮವಾಗಿ ಅಸಂಘಟಿತ ಕಾರ್ಮಿಕರ ವರ್ಗ ನೂರ ನಲವತ್ತು ನಾಲ್ಕು ವರ್ಗ ಬರುತ್ತೆ. ಅದು ಫಸ್ಟ್ ವರ್ಗ ನಮ್ಮದೇ ಸ್ಟ್ರೀಟ್ ವೆಂಡರ್ಸ್. ಆ ವರ್ಗದವರಿಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಲೋನ್ ಕೊಡ್ತಾ ಇದ್ದಾರೆ. ಎರಡನೇದು ನಮ್ಮ ರಾಜ್ಯ ಸರ್ಕಾರ ಅವರಿಗೆ ಫೆಸಿಲಿಟಿ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಇದನ್ನ ತೆಗೆಯುವಳಿಸಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ. ಇದು ನಾನು ಓಪನಿಂಗ್ಗೆ ಇವರಿಗೆ ಚಾಲೆಂಜ್ ಕೊಡ್ತಾ ಇದ್ದೀನಿ. ಯಾರು ಚೇಂಜ್ ಬೆಂಗಳೂರು ಟ್ವಿಟ್ಟರ್ ಯೂಸ್ ಮಾಡೋ ಅಂತನಿಗೆ ಇದೇ ಥರ ಮುಂದುವರೆದ್ರೆ ನಾವು ನಿಮ್ಮ ಮೇಲೆ ಮೊಕದ್ದಮೆ ಹೂಡಬೇಕಾಗತ್ತೆ.
ಅವರು ಏನಾರ ಆತ್ಮಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳೋದಾಗಲಿ, ಬೀದಿ ಬದಿ ವ್ಯಾಪಾರಿಗಳು ಏನಾರ ಆತ್ಮಹತ್ಯೆ ಮಾಡಿಕೊಂಡು ನಿಮ್ಮ ಹೆಸರು ಬರೆದೋದ್ರೆ ನಾಳೆ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸನ್ನು ನಾನು ಹಾಕಬೇಕಾಗತ್ತೆ. ಇದು ಫಸ್ಟ್ ಆ್ಯಂಡ್ ಲಾಸ್ಟ್ ವಾರ್ನಿಂಗ್ ಮಾಡ್ತಾ ಇದ್ದೀನಿ ನಾನು. ನಾನೊಬ್ಬ B B P town running committee members ಮತ್ತು ಬರ್ಕೊಳ್ಳಿ, ಇದನ್ನು ನೀವು ವಿಡಿಯೋ ನೋಡಲಿ ಅಂತಲೇ ನಿಮಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಅವತ್ತವತ್ತು ಜೀವನ ಮಾಡೋಂಥ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಹೊಟ್ಟೆ ಮೇಲೆ ಹೊಡೆಯಕ್ಕೆ ಬಂದಿದೆಯಲ್ಲ ನೀನು, ಒಡೆಯನ ಇರೋ ದೊಡ್ಡ ದೊಡ್ಡ ತಿಮ್ಮಂಗ್ಲತ ಹೊಡಿ, ಬೀದಿ ಬದಿ ವ್ಯಾಪಾರಿ ಹತ್ರ ಹೊಡೆಯಕ್ಕೆ ಬರಬೇಡ. ಅವ್ರಿಗೇನಾರ ಜೀವನದ ಮೇಲೆ, ಬೀದಿ ಬದಿ ವ್ಯಾಪಾರಿ ಮೇಲೆ ಏನಾರ ಕಠಿಣ ಕ್ರಮ ಏನಾರ ನಿನ್ನ ಮೇಲೆ ಇನ್ನೊಂದು ಸಾರಿ ಟ್ವಿಟ್ಟರ್ ಮಾಡೋದು ಮತ್ತೊಂದು ಮಾಡಿದರೆ ನಾನೇ ಖುದ್ದಾಗಿ ನಿಮ್ಮ ಮೇಲೆ ಕಠಿಣ ಕ್ರಮ ಸ್ಟ್ರೀಟ್ ವೆಂಡರ್ ಆಕ್ಟ್ ಕೆಳಗಡೆ ನಾನು ಕೇಸನ್ನು ನಿಮ್ಮ ಮೇಲೆ ದೂರ್ತೀನಿ ಅಂತ ಹೇಳಿ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ರಂಗಸ್ವಾಮಿ, ರಾಜ್ಯಾಧ್ಯಕ್ಷ.